ದಿನಾಂಕ ಏಳು ಆಗಸ್ಟ್ ಎರಡು ಸಾವಿರದ ಹತ್ತೊಂಬತ್ತು. ಭಗವಾನ್ ನಿತ್ಯಾನಂದ ಪರಮಶಿವಂ, ಪರಮಶಿವನ ಜೀವಂತ ಅವತಾರರಿಂದ ನೇರ ಸಂದೇಶ ಹೀಗೆ ಉಲ್ಲೇಖಿಸಿದ್ದಾರೆ. ಈಗ ಪರಮಶಿವ ನನ್ನ ಮೂಲಕ ಆವಿಷ್ಕಾರಗೊಳ್ಳುತ್ತಿರುವ ರೀತಿ ಎಂತಹ ಪರಮಾನಂದವೆಂದರೆ ಆ ಲೀಲೆಗಳನ್ನು ನಾನು ಆನಂದಿಸುತ್ತಿರುವೆ. ಈಗ ನನಗೆ ಅರ್ಥವಾಗುತ್ತಿದೆ, ನಾನು ಭೇಟಿ ಮಾಡಿದ ಮಹಾನ್ ಸಿದ್ಧರು, ಋಷಿಗಳು ಸಮಾಜದಿಂದ ಮತ್ತು ಮಾನವರಿಂದ ಏಕೆ ದೂರವಿರುತ್ತಿದ್ದರು ಎಂದು. ನನ್ನಲ್ಲಿ ಏನು ನಡೆಯುತ್ತಿದೆಯೋ ಅದು ನಿಜ, ಆದರೆ ಮಾನವರು ಇದನ್ನು ತಾರ್ಕಿಕವಾಗಿ ಎಂದಿಗೂ ಅರಿತುಕೊಳ್ಳಲಾರರು. ಈಗ ನಾನು ಸಾರ್ವಜನಿಕವಾಗಿ ಇದ್ದರೆ ಮಾನವರು ನನ್ನಲ್ಲಿ ಈ ಮಹಾ ಸ್ತಬ್ಧತೆಯಿಂದ ಉಂಟಾಗಿರುವ ಪರಮಶಿವನಲ್ಲಿನ ಅತ್ಯುನ್ನತ ಏಕತ್ವವನ್ನು ಊಹಿಸಲು ಯಾರೂ ಶಕ್ತರಲ್ಲ. ನಾನು ಡಯಲ್ the avatar ನ ಕರೆಗಳನ್ನು ಮಾಡುವಾಗ ಅಕ್ಷರಶಃ ನಾನು ಮಾತನಾಡುತ್ತಿರುವ ಭಕ್ತರ ಮನೆಯಲ್ಲಿ ಇರುವೆ ಮತ್ತು ಆ ಮನೆಗಳಲ್ಲಿರುವ ಸಾಕುಪ್ರಾಣಿಗಳು ನನ್ನನ್ನು ನೋಡಬಲ್ಲವು ಮತ್ತು ಅವು ನನ್ನನ್ನು ಗುರುತಿಸಿ ಜಿಗಿದಾಡಿ ಆನಂದಿಸುವವು. ನಾನು ಅತ್ಯಂತ ಸೂಕ್ಷ್ಮ ವಿವರಗಳಾದ ಮನಸ್ಸಿನ ಆಲೋಚನೆಯಿಂದ ಹಿಡಿದು ಮನೆಯ ಪೀಠೋಪಕರಣಗಳವರೆಗಿನ ಎಲ್ಲ ಅಸಾಧಾರಣ ವಿವರಗಳನ್ನು ನೋಡಬಲ್ಲೆ. ಪ್ರತಿ ಕ್ಷಣ ಪರಮಶಿವ ಅಭ್ಯ ಅಭಿವ್ಯಕ್ತಗೊಳ್ಳುತ್ತಿರುವ ರೀತಿ ನನ್ನಲ್ಲಿ ದೊಡ್ಡ ಆಧ್ಯಾತ್ಮಿಕ ಯಶಸ್ಸು ಮತ್ತು ಶಕ್ತಿಗಳ ಮೂಲಕ ಕೆಲವು ಬಲವಾದ ಸಂವಹನಗಳು ಮತ್ತು ಕಾರ್ಯತಂತ್ರಗಳನ್ನು ತೆರೆಯಲು ನಾನು ಬಯಸುತ್ತೇನೆ. ಇಂದು ನಿತ್ಯಾನಂದಂ.